Hello friends, welcome to our YouTube channel. ನೋಡಿ, ರಾಜ್ಯಾದ್ಯಂತ ರೈತರು, ಅದರೊಳಗೂ ಕಬ್ಬು ಬೆಳೆಗಾರರು ಸರ್ಕಾರ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ. ಇದಕ್ಕೆ ಮೂಲ ಕಾರಣನೇ ಹಗಲು ರಾತ್ರಿ ಅನ್ನದೆ ತಮ್ಮ ಹೊಲಗಳಲ್ಲಿ ದುಡಿದು ಈ ಕಬ್ಬನ್ನ ಬೆಳೆನ ಬೆಳೀತಿದ್ದಾರೆ. Karnataka is one of the leading producer of sugarcane in India. ಒಂದು ಅತಿ ಹೆಚ್ಚು ಕಬ್ಬು ಬೆಳೆಯುವಂತ ರಾಜ್ಯಗಳಲ್ಲಿ ಒಂದಾಗಿದೆ. ಅದರೊಳಗೂ ಬೆಳಗಾವಿ, ವಿಜಯಪುರ, ಕಲಬುರಗಿ, ಚಾಮರಾಜನಗರ ಈ ಒಂದು ಜಿಲ್ಲೆಗಳಲ್ಲಿ ಹೆಚ್ಚು ಸಕ್ಕರೆ ಉತ್ಪಾದನೆಗಾಗಿ ಕಬ್ಬನ್ನ ಬೆಳೀತಾರೆ ರೈತರು. ಪ್ರತಿ ವರ್ಷನೂ ಕೂಡ ರೈತರಿಗೆ ಪ್ರತಿ ಟನ್ ಕಬ್ಬಿಗೆ ಏನ್ ಬೆಲೆ ಕೊಡಬೇಕು ಅನ್ನುವಂಥ ವಿಷಯಗಳು ಕುರಿತಾಗ ವಿವಾದಗಳು ಹುಟ್ಟೋದಂತೂ ಕಾಮನ್. ಈಗ 7 ದಿನ ಆಯ್ತು ರಾಜ್ಯಾದ್ಯಂತ ರೈತರು ಸ್ಟ್ರೈಕ್ ಮಾಡ್ತಿದ್ದಾರೆ ಅಂಡ್ ಬಹಳಷ್ಟು ಜನ ಇದಕ್ಕೆ ಸಪೋರ್ಟ್ ಕೂಡ ಮಾಡ್ತಿದ್ದಾರೆ. ಇನ್ನೂವರೆಗೆ ಆದ್ರೂ ನನಗೆ ಅರ್ಥ ಆಗ್ತಾ ಇಲ್ಲ, ಬಿಟ್ಟಿ ಭಾಗ್ಯಗಳನ್ನ ಕೊಡ್ಲಿಕ್ಕೆ ಯಾರು ದುಡಿಯೋದಿಲ್ಲ, ಯಾರು ಸೋಮಾರಿಗಳಿದ್ದಾರೆ ಅವ್ರಿಗೆ ಏನ್ ಬೇಕಾದನ್ನ ಫ್ರೀಯಾಗಿ ಕೊಡ್ಲಿಕ್ಕೆ ಈ ಸರ್ಕಾರ ವಿಚಾರ ಮಾಡೋದಿಲ್ಲ. ಆದ್ರೆ ಯಾಕೆ ಕಬ್ಬು ಬೆಳೆಗಾರರಿಗೆ ಹಣ ಕೊಡುವ ವಿಷಯದೊಳಗೆ ಬಂದಾಗ ಇವರು ಯಾಕೆ ಆಕ್ಷನ್ ತಗೊಳ್ಳೋದಿಲ್ಲ? ಆಲ್ರೆಡಿ ಕೇಂದ್ರ ಸರ್ಕಾರ FRP fair and remunerative price ಒಳಗಡೆ 3,550 ರೂಪಾಯಿ ಕಬ್ಬು ಬೆಳೆಗಾರರಿಗೆ ಪ್ರತಿ ಟನ್ನಿಗೆ ಕೊಡ್ಲೇಬೇಕು ಅಂತ ಹೇಳ್ಬಿಟ್ಟು ಏನು ನಿರ್ಧಾರ ಮಾಡೈತಿ, ಆ ನಿರ್ಧಾರವನ್ನ ನಮ್ಮ ರಾಜ್ಯದೊಳಗೆ ಜಾರಿಗೆ ತಂದಿಲ್ಲ. ಈಗ ಕರ್ನಾಟಕ ಸಿಎಂಗೆ ಕೇಳಿದ್ರೆ ಇದು ಕೇಂದ್ರ ಸರ್ಕಾರ ಬಿಟ್ಟಂತ ವಿಚಾರ, ಕೇಂದ್ರ ಸರ್ಕಾರ ನಿರ್ಧಾರ ಮಾಡುತ್ತೆ ಅಂತ. ನಮ್ಮ ಕಬ್ಬು ಬೆಳೆಗಾರರಿಗೆ ಈಗ ಸಿಗ್ತಾ ಇರುವಂತ ಪ್ರೈಸು 2,700 ರೂಪಾಯಿಂದ 3,100 ರೂಪಾಯಿ ಒಂದು ಟನ್ನಿಗೆ ಸಿಗ್ತಾ ಇರುವಂತ ಬೆಲೆ. ಅದ್ರೊಳಗೆ ಮತ್ ಕಟಾವು ಅದೇನಾದ್ರೂ ಚಿಕ್ಕದಾಗಿ ಕಟ್ ಮಾಡಿದ್ರೆ ಅದಕ್ಕೆ 700-800 ರೂಪಾಯಿ ಒಂದು ಟನ್ಗೆ ಕಟ್ ಮಾಡ್ತಾರಂತೆ. ಆಮೇಲೆ ಕರ್ನಾಟಕದೊಳಗೆ ಇದೊಂದು ಬಿಗ್ ಲಾಬಿ ಇದೆ ಗೈಸ್. ಅಂಡ್ 81 ಶುಗರ್ ಫ್ಯಾಕ್ಟರಿ ಇದಾವೆ. ಈ 81 ಸಕ್ಕರೆ ಕಾರ್ಖಾನೆ ಒಳಗೆ ಮೋರ್ ದೆನ್ 75 ಸಕ್ಕರೆ ಕಾರ್ಖಾನೆಗಳು directly or indirectly, legally or illegally ಇವು ಎಲ್ಲವೂ ಕೂಡ ರಾಜಕಾರಣಿಗಳೇ ಆಗಿದಾವೆ. ಇವತ್ತು ಕಬ್ಬು ಬೆಳೆಗಾರರೇ ಆಗಿರ್ಲಿ, ಬೇರೆ ಯಾರೇ ರೈತರಾಗಿರ್ಲಿ ಅಂಡ್ ಸಾಮಾನ್ಯ ಜನ ಆಗಿರ್ಲಿ, ಕಾಂಪಿಟೇಟಿವ್ ಎಕ್ಸಾಮ್ ಓದುವಂತ ವಿದ್ಯಾರ್ಥಿಗಳಾಗಿರ್ಲಿ, ನೀವು ಇವತ್ತು ಕೂಡ ಎಚ್ಚೆತ್ತುಕೊಳ್ಳಿಲ್ಲ. ಆಮೇಲೆ ಅದೇ 1,000 ರೂಪಾಯಿಗೆ ಒಂದು ಕುಕ್ಕರ್ಗೆ, ಒಂದು ಮಿಕ್ಸರ್ಗೆ, 500 ರುಪೀಸ್ಗೆ ಒಂದು ಸಾಡಿಗೆ ನೀವೇನಾದ್ರೂ ಓಟ್ ಹಾಕಿದ್ದೆ ಆದ್ರೆ ಮುಂದೆ ಕೂಡ ಸರ್ಕಾರದ ಹೆಸರ ಮೇಲೆ ಕುಳಿತು ಇದೇ ತರ ಸ್ಟ್ರೈಕ್ ಮಾಡೋದು, ಬೀದಿಯೊಳಗೆ ಅಡ್ಡಾಡುವಂತ ಪರಿಸ್ಥಿತಿ ಪ್ರತಿಯೊಬ್ಬರಿಗೂ ಕೂಡ ಈ ದೇಶದೊಳಗೆ ಬರ್ತದೆ ಅನ್ನೋದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್. ನೋಡಿ, 2025ರೊಳಗೆ ಎಲ್ಲ MLA MPಗಳ ಒಂದು ಸ್ಯಾಲರಿನ ಇನ್ಕ್ರೀಸ್ ಮಾಡಿದ್ದಾರೆ. ಇನೋವಾ ಕ್ರಿಸ್ಟಾ ಕಾರ್ಗಳಲ್ಲಿ ಅಡ್ಡಾಡ್ತಾರೆ. ಅಂಡ್ ಪಾಲಿಟಿಷಿಯನ್ಸ್ದೇ ಈ ಎಲ್ಲ ಶುಗರ್ ಫ್ಯಾಕ್ಟ್ರಿ ಇದೆ. ಒಂದು ಶುಗರ್ ಫ್ಯಾಕ್ಟ್ರಿನ ಮಾಡ್ಲಿಕ್ಕೆ 5,000 ರಿಂದ 10,000 ಕೋಟಿ ರೂಪಾಯಿ ಖರ್ಚಾಗುತ್ತೆ.
ಈ ಒಂದು ಯಾರ್ಯಾರು ಪಾಲಿಟಿಷಿಯನ್ದು ಶುಗರ್ ಫ್ಯಾಕ್ಟ್ರೀಸ್ ಇದಾವೋ ಅವರು ಇವನ್ ರಾಜ್ಯ ರಾಜಕಾರಣವನ್ನ ಡಿಸೈಡ್ ಮಾಡುವಂತ ಪವರ್ಫುಲ್ ರಾಜಕಾರಣಿಗಳು ಕೂಡ ಆಗಿದ್ದಾರೆ. ಅಂಡ್ ಅವರನ್ನ ಸಾವ್ಕಾರ ಅಂತ ಬೆಳೆಸಿದ್ದಾರೆ, ಅವ್ರಿಗೆ ರೆಸ್ಪೆಕ್ಟ್ ಕೊಡ್ತಾರೆ. ಅದು ಡೆಫಿನೆಟ್ಲಿ ಈ ಜನದ್ದೇ ತಪ್ಪು. ಎದಕ್ಕಂದ್ರೆ ತಾವು 10,000 ಕೋಟಿ 20,000 ಕೋಟಿ ಆಸ್ತಿನ ಇಟ್ಕೊಂಡು ಕಬ್ಬು ಬೆಳೆಗಾರರಿಗೆ, ಅಂದ್ರೆ ಇವತ್ತು ಯಾವ ಸ್ಥಾನಕ್ಕೆ ಅವರು ಪಾಲಿಟಿಷಿಯನ್ ಹೋಗಿದ್ದಾರೆ, ರಾಜ್ಯ ಸರ್ಕಾರವನ್ನೇ ತಲೆ ಕೆಳಗೆ ಮಾಡುವಷ್ಟು ಅವರಿಗೆ ಪವರ್ ಇದೆ ಅಂದ್ರೆ ಅದಕ್ಕೆ ಮೂಲ ಕಾರಣನೇ ಪ್ರಜಾಪ್ರಭುತ್ವದೊಳಗೆ ಈ ಎಲ್ಲ ಜನ, ಈ ಎಲ್ಲ ರೈತರು ಅಂಡ್ ಇವು ಕಬ್ಬು ಬೆಳೆಗಾರರಿಂದನೇ ಅವ್ರು 10,000 ಕೋಟಿ ಒಂದು ಫ್ಯಾಕ್ಟ್ರಿನ ಕಟ್ಟಕ್ಕಾಗಿದ್ದು. ಆದ್ರೆ ಇವತ್ತು ಅದೇ ರೈತರಿಗೆ 3,000 ರೂಪಾಯಿ ಬದ್ಲಿ 1 ಟನ್ ಕಬ್ಬಿಗೆ 500 ರೂಪಾಯಿ ಹೆಚ್ಚಿಗೆ ಮಾಡಿ ಕೊಡ್ರಿ ಅಂದ್ರ ಯಾರೂ ಕೂಡ 6 ದಿನ 7 ದಿನ ಆಯ್ತು ಯಾರೂ ಕೂಡ ಸಮೀಪ ಬರ್ತಾ ಇಲ್ಲ ಅಂದ್ರೆ ಇಮ್ಯಾಜಿನ್ ಮಾಡ್ರಿ. ಇಲ್ಲಿ ಯಾರೂ ಕೂಡ ನಾನು ಬದುಕ್ತೀನಿ ನೀವು ಬದುಕ್ರಿ ಅನ್ನುವಂತ ಮನೋಭಾವದಂತ ಯಾವ ಪಾಲಿಟಿಷಿಯನ್ ಇಲ್ಲ. ಸೊ ಎಲ್ಲ ನನಗ್ ಕೊಡ್ರಿ, ಎಲ್ಲ ನಾನು ಒಂದ್ ಬಿಟ್ಟು 4 ಶುಗರ್ ಫ್ಯಾಕ್ಟ್ರಿ ಮಾಡ್ತೀನಿ, ನನ್ನ ಮಕ್ಕಳು ಮೊಮ್ಮಕ್ಕಳಿಗೆ ಎಲ್ಲ ಅವಕರನ್ನ ಕೊಡ್ತೀನಿ. ಅಂಡ್ ಈ ಒಂದು ಯಾರು ರೂಲಿಂಗ್ ಪಾರ್ಟಿ ಇದ್ದಾರೆ ಅವ್ರು ತಿಳ್ಕೊಂಡ್ಬಿಟ್ಟಿದ್ದಾರೆ, ಪ್ರೀ ಅನೌನ್ಸ್ ಮಾಡಿಬಿಡೋದು, scholarship free, electricity free, bus pass free, ಎಲ್ಲ ಫ್ರೀ ಫ್ರೀ ಫ್ರೀ. ಇಷ್ಟು ಮಾಡಿಬಿಟ್ರೆ ನಮ್ ಜನ ಓಟ್ ಹಾಕ್ತಾರೆ. ಮುಂದಿನ 5 ವರ್ಷ ರಾಜ್ಯವನ್ನ ಮೂಲೆ ಮೂಲೆ ಒಳಗೂ ಕೂಡ ಹಾಳು ಮಾಡಬಹುದು ಅನ್ನೋದನ್ನ ಅವ್ರು ತಿಳ್ಕೊಂಡ್ಬಿಟ್ಟಿದ್ದಾರೆ. ಅಂಡ್ ಹಂಗೆ ಮಾಡಿನೇ ನೀವೇ ಓಟ್ ಹಾಕಿದೀರಾ. ಅಂಡ್ ಇವತ್ತು ಬೆಳಗಾವಿ ಜಿಲ್ಲೆ ಒಳಗೇನೆ 29 ಫ್ಯಾಕ್ಟರಿ ಇದಾವೆ. ಓಕೆ, ನಮ್ಮ ನೆರೆಯ ರಾಜ್ಯಗಳಲ್ಲಿ ನಾವು ನೋಡಿದ್ರೆ ನೋಡಿ, ಸ್ವಲ್ಪನಾದ್ರೂ ಮಾನವೀಯತೆ ಇದೆ ಈ ಒಂದು ಜನರಿಗೆ. ಅಂಡ್ ರೈತರ ಆತ್ಮಹತ್ಯೆ ವಿಷಯಕ್ಕೆ ಬಂದಾಗ ಅತಿ ಹೆಚ್ಚು ರೈತರ ಆತ್ಮಹತ್ಯೆ ಮಾಡ್ಕೊಳ್ತಾ ಇರೋದು ಕಬ್ಬು ಬೆಳೆಗಾರರೇ. ಓಕೆ, ಡೇಟಾನೇ ಹೇಳುತ್ತೆ, ನಾನು ಹೇಳ್ತಾ ಇಲ್ಲ, ನ್ಯಾಷನಲ್ ಕ್ರೈಮ್ ರೆಕಾರ್ಡ್ ಬ್ಯೂರೋದ ಡೇಟಾ ಹೇಳುತ್ತೆ. ಮಹಾರಾಷ್ಟ್ರದೊಳಗೆ ಇದೇ ಕಬ್ಬಿಗೆ 3,600 ರೂಪಾಯಿ ಆಲ್ರೆಡಿ ಕೊಡ್ತಿದ್ದಾರೆ. ತಮಿಳ್ನಾಡೊಳಗೆ ನಮ್ಮ ರಾಜ್ಯದಕ್ಕಿಂತನೂ ಜಾಸ್ತಿ ಕೊಡ್ತಿದ್ದಾರೆ, 3,750 ರೂಪಾಯಿ ತಮಿಳ್ನಾಡೊಳಗೆ ಕೊಡ್ತಿದ್ದಾರೆ. ಹೀಗಾಗಿ ಬಹುತೇಕ ಬಾರ್ಡರ್ ಏರಿಯಾ ಒಳಗೆ ಈ ಒಂದು ಜನ ಅದಾರಲ್ಲ, ಬಿಜಾಪುರ ಅಂಡ್ ಈ ಒಂದು ಬೆಳಗಾವಿ ಅಂಡ್ ಚಾಮರಾಜನಗರ್, ಇವರೆಲ್ಲ ಮಹಾರಾಷ್ಟ್ರ ಮತ್ತು ಕಲಬುರಗಿಯ ಶುಗರ್ ಫ್ಯಾಕ್ಟರಿಗಳಿಗೆ, ಸಕ್ಕರೆ ಕಾರ್ಖಾನೆಗಳಿಗೆ ಕಬ್ಬುಗಳನ್ನ ಒಯ್ತಿದ್ದಾರೆ. ಅಂಡ್ ಒಂದೇದು ಈ ಒಂದು ರಾಜ್ಯಗಳಲ್ಲಿ ಆಂಧ್ರ ಪ್ರದೇಶ ಆಗಿರ್ಬೋದು ಅಂಡ್ ತೆಲಂಗಾಣ ಆಗಿರ್ಬೋದು, ಈ ಒಂದು ಮಹಾರಾಷ್ಟ್ರ ಆಗಿರ್ಬೋದು ಮತ್ತು ತಮಿಳುನಾಡು ಆಗಿರ್ಬೋದು, ಯಾವಾಗ ರೈತರು ಕಬ್ಬು ಹಾಕ್ತಾರಲ್ಲ ಅವಾಗೆ ದುಡ್ಡು ಕೊಡ್ತಾರಂತ. ನಾನು ಬಾಳ್ ಸರ್ತಿ ಕೇಳಿದೀನಿ ಈ ವಿಷಯವನ್ನ, ಕಬ್ಬಿನ ಬಿಲ್ ಆಗಿಲ್ಲ, ಕಬ್ಬಿನ ಬಿಲ್ ಆಗಿಲ್ಲ. ಬಾಳ್ ಸರ್ತಿ ಫೀಸ್ ಕಟ್ಟಬೇಕಾದ್ರೆ ಹುಡುಗರು ಹೇಳ್ತಿರ್ತಾರೆ, ಕಬ್ಬಿನ ಬಿಲ್ ಇನ್ನೂ ಬಂದಿಲ್ಲ ಸರ್, ಕಬ್ಬಿನ ಬಿಲ್ ಇನ್ನೂ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಸಿ, ಉಳ್ಕಿದ್ದೆಲ್ಲಾನು ನಮ್ಮ ದೇಶದೊಳಗೆ ಎಲ್ಲ, ಫಾರ್ ಎಕ್ಸಾಂಪಲ್ ನಾನು ಒಂದು ಪುಸ್ತಕ ಬರೆದಿದ್ದೀನಿ ಅಂದ್ರೆ ನನ್ನ ಪುಸ್ತಕಕ್ಕೆ ಎಷ್ಟು ಬೆಲೆ ಇರಬೇಕು, ಎಷ್ಟು ಕೊಟ್ಟು ಕೊಂಡ್ಕೋಬೇಕು ಅಂತ ನಾನೇ ನಿರ್ಧಾರ ಮಾಡ್ತೀನಿ. ಯಾಕಂದ್ರೆ ನಾನು ಮಾಡಿರುವಂತ ಹಾರ್ಡ್ ವರ್ಕ್. ಆದ್ರೆ ರೈತರು ಬೆಳೆದಂತ ಎಲ್ಲಾ ಬೆಳೆಗೂ ಇವತ್ತು ಸರ್ಕಾರ ಬೆಲೆ ನಿರ್ಧಾರ ಮಾಡ್ತಿದೆ ಅಂದ್ರೆ 50%ಗಿಂತ ಜಾಸ್ತಿ ಈ ಒಂದು ದೇಶದೊಳಗೆ ಉದ್ಯೋಗವನ್ನ ಕೊಟ್ಟಿದ್ದು ಯಾವ್ದಾದ್ರು ಇದ್ರೆ ಅದು ಕೃಷಿ ಕ್ಷೇತ್ರ. ಆದ್ರೂ ಕೂಡ ರೆಸ್ಪೆಕ್ಟ್ ಕೊಡ್ತಾ ಇಲ್ಲ. ಇವತ್ತು ಕೃಷಿ ಮಾಡೋರ್ಗೆ ನಮ್ಮ ದೇಶದೊಳಗೆ ಏನು ಬೆಲೆ ಇಲ್ಲ, ಅವ್ರಿಗೆ ಹೆಣ್ ಕೊಡೋದಿಲ್ಲ. ಅಂಡ್ ಒಂದ್ ದಿನ ಅವರು ಇವನ್ ನೇಣ್ ಹಾಕೊಂಡು ಸಾಯುವಂತ ಪರಿಸ್ಥಿತಿ ಬಂದಿದೆ. ಯಾಕಂದ್ರೆ ಒಂದ್ ವರ್ಷ ಮಳೆ ಆಗುತ್ತೆ, ಇನ್ನೊಂದು ವರ್ಷ ಜಾಸ್ತಿ ಮಳೆ ಆಗುತ್ತೆ, ಒಂದ್ ವರ್ಷ ಆಗೋದೇ ಇಲ್ಲ. ಇಂಥ ಒಂದು ಪರಿಸ್ಥಿತಿಗಳು ಇದಾವೆ. ಸೊ ಆದ್ರಿಂದ ನನಗೇನನ್ಸುತ್ತೆ, ಹೇಳ್ತಾರೆ ನಾವು ರೈತರ ಪರವಾದಂತ ಸರ್ಕಾರ ಅದು ಇದು ಅಂತ ಬಂದವರೆಲ್ಲರೂ ಹೇಳ್ತಾರೆ, ಆದ್ರೆ ಆ ತರ ಯಾರೂ ಇಲ್ಲ. ಇವತ್ತು ರೂಲಿಂಗ್ ಪಾರ್ಟಿಯವರು ಬಂದಿದ್ದಾರೆ, ಅಪೋಸಿಷನ್ ಪಾರ್ಟಿಯವರು ಬಂದಿದ್ದಾರೆ. ಇವರೆಲ್ಲ ಏನ್ ಮಾಡ್ತಿದ್ದಾರೆ, ಅವರಿಗೆ ಅಧಿಕಾರ ಸಿಗೋವರೆಗೂ ಡ್ರಾಮಾ ಮಾಡ್ತಾರೆ. And that is for sure. And ಯಾವಾಗ ಅಧಿಕಾರ ಅಂತ ಸಿಗುತ್ತೆ, ಯಾವ ರೈತರು ಸತ್ರು ಕೂಡ ಇವ್ರು ಯಾರು ವಾಪಸ್ ನೋಡೋದಿಲ್ಲ. ಅಂಡ್ ಇದಕ್ಕೆಲ್ಲಾ ಮೂಲ ಕಾರಣನೇ ಸಾಮಾನ್ಯ ಜನರಾದಂತ ನಾವೇ, ಮತದಾರರೇ. ಈ ನಮ್ಮ ಎಲ್ಲಾ ಸಮಸ್ಯೆಗೂ ನಾವೇ ಮೂಲ ಕಾರಣ. ಎದಕ್ಕಂದ್ರೆ ನಾವೇ ಆಯ್ಕೆ ಮಾಡಿದಂತ ರಾಜಕಾರಣಿಗಳು ಇವತ್ತು ರೈತರ ರಕ್ತವನ್ನ ಹೀರೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ. ಸೊ ಆದ್ರಿಂದ ತಮಗ್ ಬೇಕಾದಾಗ ಸ್ಯಾಲರಿನ ಇನ್ಕ್ರೀಸ್ ಮಾಡ್ಕೋತಾರೆ, ತಮಗ್ ಬೇಕಾದಂತ ಕಾರ್ನ ತಗೋತಾರೆ. ಯಾವ ರಾಜಕಾರಣಿದು ಕೂಡ 500,000 ಕೋಟಿಗಿಂತ ಕಡಿಮೆ ಆಸ್ತಿ ಇಲ್ಲ ಕರ್ನಾಟಕದೊಳಗೆ. ಅಂಡ್ ಇವರು ರೈತರ ಸಮಸ್ಯೆಯನ್ನ ಸಾಲ್ವ್ ಮಾಡ್ತಾ ಇಲ್ಲ ಗೈಸ್. ಇನ್ನೊಂದು ನನಗನ್ಸುತ್ತೆ, ನಮ್ಮ ದೇಶದೊಳಗೆ ನಮ್ಮ ಬೇಸಿಕ್ಕೇ ರಾಂಗ್ ಇದಾವೆ. ಶಾಲಾ ಶಿಕ್ಷಣದಿಂದ ಒಂದು ಕ್ರಾಂತಿಕಾರಕ ಬದಲಾವಣೆ ಆಗ್ಬೇಕು ಅಂತ ನನಗನ್ಸುತ್ತೆ. ಸೊ ಯಾಕೆ ನಾವು ಈ ಒಂದು ಹಿಸ್ಟ್ರಿ, ಪಾಲಿಟಿ, ಜಾಗ್ರಫಿ, ಎಕನಾಮಿ ಇದೇ ಒಂದು ವಿಷಯಗಳಿಗೆ ಅಷ್ಟೊಂದು ಮಹತ್ವ ಕೊಡ್ತಿದೀವಿ? ನನಗೆ ಇನ್ನೂವರೆಗೆ ಅದ್ರ ಅರ್ಥ ಆಗಿಲ್ಲ. ಯಾಕೆ ಶಾಲಾ ಮಟ್ಟದೊಳಗೆ ಕೃಷಿ ಅಂತಾನು ಒಂದು ಸಬ್ಜೆಕ್ಟ್ ಇಲ್ಲ? ಯಾಕೆ ನಮ್ಮ ರೈತರನ್ನ ನಾವು ಹೀರೋ ಆಗಿ ತೋರಿಸ್ತಾ ಇಲ್ಲ? ಯಾಕೆ ನಮ್ಮ ಸಿನಿಮಾ ಹೀರೋಗಳು ನಮಗೆ ಹೀರೋ ಆಗಿ ಕಾಣ್ತಾರೆ ಅಂಡ್ ನಾವು ಮಕ್ಕಳಿಗೆ ಅದನ್ನೇ ಕಲಿಸ್ತಿದೀವಿ? ಇವತ್ತು ಯಾವ ಶಾಲೆ ಒಳಗೂ ಯಾವ ಮಗುನೂ ಕೂಡ ನೀನು ಮುಂದೆ ಹೋಗಿ ಏನಾಗ್ತೀಯಾ, ದೊಡ್ಡವನಾದ್ಮೇಲೆ ಏನಾಗ್ತೀಯಾ ಅಂತ ಕೇಳಿದ್ರೆ, ಸೊ ರೈತನಾಗ್ತೀನಿ, ನಾನು ಒಬ್ಬ ಪ್ರಗತಿಪರ ರೈತನಾಗ್ತೀನಿ ಅಂತ ಹೇಳ್ತಾ ಇಲ್ಲ ಮಕ್ಕಳು. ನಾನು ಡಾಕ್ಟರ್ ಆಗ್ತೀನಿ, ಅದೇ ಕಿತ್ತೋದಂತ ಇಂಜಿನಿಯರ್ ಆಗ್ತೀನಿ, ಅದೇ ಇಲ್ಲ ಅಂದ್ರೆ ಭ್ರಷ್ಟಾಚಾರ ಮಾಡ್ಲಿಕ್ಕೆ ಪೊಲೀಸ್ ಆಗ್ತೀನಿ, ಈ ಇಂಥವೇ ಯಾಕೆ ಹೇಳ್ತಾರೆ? ಯಾಕೆ ಯುವಕರನ್ನೇ ಗ್ರೇಟ್ ಅಂತ ನಾವು ತೋರಿಸ್ತಿದೀವಿ? ಸೊ ಯಾಕಂದ್ರೆ ನಮ್ಮ ಬೇಸಿಕ್ಸ್ ರಾಂಗ್ ಇದಾವೆ. ಅದರಿಂದಾನೇ ಇವತ್ತು ಇಷ್ಟೊಂದು ಸಮಸ್ಯೆಗಳ ನಮ್ಮ ದೇಶದೊಳಗಾಗಲಿಕ್ಕೆ ಇವೇ ಮೂಲ ಕಾರಣ ಇದಾವೆ. ಕೃಷಿ ಅಂತ ಒಂದು ಸಬ್ಜೆಕ್ಟ್ ಇಡಬೇಕು. ಅದರೊಳಗೆ ನಮ್ಮ ಜಿಲ್ಲೆಯೊಳಗೆ, ನಮ್ಮ ತಾಲೂಕೊಳಗೆ, ನಮ್ಮ ರಾಜ್ಯದೊಳಗೆ ಯಾವ ರೈತ ಹೊಸ ಬೆಳೆಗಳನ್ನ ಬೆಳೀತಿದ್ದಾನೆ ಅವ್ರ ಬಗ್ಗೆ ಬರಿಬೇಕು, ಅವನನ್ನ ಹೀರೋ ಆಗಿ ತೋರಿಸ್ಬೇಕು.
ಮಕ್ಕಳು ಆ ಸ್ಟೋರಿ ಓದಿದ ಮೇಲೆ ನಾನು ಒಬ್ಬ ರೈತ ಆಗ್ಬೇಕು ಅನ್ನುವಂಥ ಮನಸ್ಥಿತಿ ಆ ಮಕ್ಕಳ ಹತ್ರ ಬರುವ ಹಾಗೆ ನಾವು ಮಾಡಬೇಕು. ಅದು ನಮ್ಮೆಲ್ಲರ ಜವಾಬ್ದಾರಿ. ಅದೇ ತರಾನೇ ಯಾಕೆ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ಗೆ 50,000 ರೂಪಾಯಿ ಸಂಬಳ ಕೊಡಬೇಕು, ಯಾಕೆ ಒಬ್ಬ PSIಗೆ 80,000 ಸ್ಯಾಲರಿ ಕೊಡಬೇಕು, ಯಾಕೆ ಒಬ್ಬ IAS IPS ಆಫೀಸರ್ಗೆ 1,50,000 ರೂಪಾಯಿ ಸ್ಯಾಲರಿನ ಯಾಕೆ ಕೊಡಬೇಕು, ಮತ್ತೆ ಇನೋವಾ ಕ್ರಿಸ್ಟಾ ಕಾರು, ಸರ್ಕಾರದ ಬಂಗಲೆ, ಇವಕ್ಕನ್ನೆಲ್ಲ ಅವ್ರಿಗೆ ಯಾಕೆ ಕೊಡಬೇಕು ಅನ್ನೋದನ್ನು ಕೂಡ ಪ್ರಶ್ನೆ ಮಾಡುವಂತ ಸಮಯ ಬಂದಿದೆ ಗೈಸ್. ಎದಕ್ಕಂದ್ರೆ ರೈತರು ಹಗಲು ರಾತ್ರಿ ಅನ್ನದೆ ಕಬ್ಬಿಗೆ ಏನು ನೀರನ್ನ ಬಿಡ್ತಾರೆ. ಅಂಡ್ ಎಷ್ಟೋ ಬಾರಿ ರೈತರು ಆ ಒಂದು ಎಲೆಕ್ಟ್ರಿಸಿಟಿ ಈ ಬಹಳ ಸರ್ತಿ ಲೈನ್ ಪ್ರಾಬ್ಲಮ್ ಆದಾಗ ಅದನ್ನ ಹಿಡಿದುಕೊಂಡು ಎಷ್ಟೋ ಜನ ಸಾಯ್ತಾರೆ. ಅಂಡ್ ಪೂರ್ತಿ ವರ್ಷ ಅವರು ಡೆಡಿಕೇಟ್ ಆಗಿ ಕೆಲಸ ಮಾಡ್ತಾರೆ, ಅವ್ರು ಅದರೊಳಗೆ ಕಸ ಬರುತ್ತೆ, ಅದನ್ನ ತೆಗಿತಾರೆ. ಇಷ್ಟೆಲ್ಲ ಕಷ್ಟಪಟ್ಟು ಬೆಳೆ ಬೆಳೆದ್ರು ಕೂಡ ಆ ರೈತರಿಗೆ ಅದಕ್ಕೆ ಬೇಕಾದಂತ ಬೆಂಬಲ ಬೆಲೆನ ಸರ್ಕಾರ ಕೊಡೋದಿಲ್ಲ ಅಂದ್ರೆ ಇನ್ ಏನ್ ನ್ಯಾಯ ಉಳಿದಿದೆ? ಸೊ ನನಗನ್ಸುತ್ತೆ ಅವ್ರಿಗೆ 1 ಲಕ್ಷ 2 ಲಕ್ಷ ಸ್ಯಾಲರಿನ ಕೊಡೋದನ್ನ ಕಟ್ ಮಾಡಿ ಯಾರು ಪ್ರಗತಿಪರ ರೈತರಿದ್ದಾರೆ, ಪ್ರತಿಯೊಬ್ಬ ರೈತನಿಗೂ ಯಾರು ರೈತರಾಗಕ್ಕೆ ಇಷ್ಟಪಡ್ತಾರೆ, ಯಾರು ಪ್ರಗತಿಪರರಿದ್ದಾರೆ, ಅವರಿಗೆ 5,000 ರೂಪಾಯಿ ಸ್ಯಾಲರಿ ಕೊಡ್ಲಿ ತಿಂಗಳ. ಯಾಕೆ ಕೊಡಬಾರ್ದು ಅಂತ ನನ್ನ ಪ್ರಶ್ನೆ. ಓಕೆ, ಅಂಡ್ ಇದನ್ನ ಯಾರು ಬೇಕಾದ್ರೂ ರೈತ ಮುಖಂಡರಿಗೂ ಕೇಳ್ರಿ, ಈ ದೇಶದೊಳಗೆ ಇಂಥ ಕ್ರಾಂತಿ ಆಗುವಂತ ಅವಶ್ಯಕತೆ ಇದೆ. ಯಾವ ದಿನ ರೈತರಿಗೂ ಕೂಡ ನಾವು ಸರ್ಕಾರದಿಂದ ಪ್ರತಿ ತಿಂಗಳು ಸಂಬಳ ಕೊಡ್ತೀವಿ, ಯಾಕೆ ಕೊಡಬೇಕಾಗಿದೆ? ಯೂನಿವರ್ಸಿಟಿ ಲೆಕ್ಚರರ್ಸ್ಗಳಿಗೆ 2 ಲಕ್ಷ 3 ಲಕ್ಷ ಯಾಕೆ ಸ್ಯಾಲರಿ ಕೊಡ್ತಿದೀವಿ? ಅವ್ರು ಒಂದೇ ಒಂದು ರಿಸರ್ಚ್ ಪೇಪರ್ ಸಬ್ಮಿಟ್ ಮಾಡಿಲ್ಲ, ಯಾರಿಗೂ ಕೂಡ ಒಂದು ಹೊಸ ವಿಷಯವನ್ನ ಕಲಿಸಿಲ್ಲ. ಯಾವಾಗೂ 10-20 ವರ್ಷದ ಹಿಂದೆ ಅವ್ರು ಏನು ಕಲ್ತಿದ್ದಾರೆ ಅದನ್ನೇ ಇನ್ನೂವರೆಗೆ ಆದ್ರೂ ಹೇಳ್ತಾರೆ, ಒಂದು ಅಪ್ಡೇಟ್ ಆಗಿರೋದಿಲ್ಲ. ಅವರಿಗೆಲ್ಲ ಯಾಕೆ ಕಟ್ ಸ್ಯಾಲರಿ ಕೊಡಬೇಕು? ಯಾಕೆ 5 ಲಕ್ಷ 10 ಲಕ್ಷ MLA MPಗಳಿಗೆ ಸ್ಯಾಲರಿ ಕೊಡಬೇಕು? ಅದನ್ನೆಲ್ಲ ಕಟ್ ಡೌನ್ ಮಾಡಬೇಕು. ಅವ್ರಿಗೂ 50,000 ರೂಪಾಯಿ ಸ್ಯಾಲರಿ ಕೊಡ್ರಿ. ಉಳ್ಕಿದ್ ಅಟ್ಲೀಸ್ಟ್ ಒಂದ್ 5,000 ರೂಪಾಯಿ ಸ್ಯಾಲರಿ ಆದ್ರೂ ಸರ್ಕಾರದಿಂದಾನೇ ಪ್ರತಿ ತಿಂಗಳು ಸ್ಯಾಲರಿನ ರೈತರಿಗೆ ಕೊಡೋದ್ರೊಳಗೆ ಏನ್ ತಪ್ಪಿದೆ? ಸೊ ಹಾಗಾದಾಗ ಸರ್ಕಾರದ ಒಂದು ಹುದ್ದೆಗಳ ಮೇಲೆ ಏನ್ ಇವತ್ತು ವ್ಯಾಮೋಹ ಇದೆ ನಮ್ಮ ಸಮಾಜದೊಳಗೆ, ಅದು ಕಡಿಮೆ ಆಗುತ್ತೆ. ಸೊ ಅಂದಾಗ ಇವನ್ ರೈತನಾಗಿ ಕೂಡ ನಾನು ಉತ್ತಮ ಜೀವನವನ್ನ ನಡೆಸಬಹುದು, ಅದಕ್ಕೂ ಕೂಡ ಸರ್ಕಾರ ಸಪೋರ್ಟ್ ಇದೆ ಅಂತ ರೈತರಿಗೆ ಒಂದು ಆತ್ಮವಿಶ್ವಾಸ ಬರುತ್ತೆ. ರೈತರಿಗೆ ಹೆಣ್ಣು ಕೊಡ್ತಾರೆ, ರೈತರ ಆತ್ಮಹತ್ಯೆನ ತಡಿಬಹುದು. ಅಷ್ಟೇ ಅಲ್ಲ, ಕೃಷಿ ಕ್ಷೇತ್ರವನ್ನ ನೆಕ್ಸ್ಟ್ ಲೆವೆಲ್ಗೆ ಒಯ್ಬೋದು. ಇವತ್ತು ನಮ್ಮ ಪ್ರಧಾನಿ ಹೇಳ್ತಾರೆ 2047ಕ್ಕೆ ನಾವು ವಿಕಸಿತ ಭಾರತ ಮಾಡ್ಬೇಕಂತ. ಅರೆ ಭಯ್ಯ, ನಮ್ ಸಾಲಿ ಒಳಗೈತ್ಲ, ನಮ್ ದೇಶದ ಸಾಲಿ ಒಳಗ ಸಾಲಿ ಕಲ್ಸಾಕ ಟೀಚರ್ಗಳಿಲ್ಲ. ಅಂತದ್ರೊಳಗ ಇವರು ವಿಕಸಿತ ಭಾರತ್ ಮಾಡಕ್ ಹೊಂಟ್ರ ಮತ್ ಭಾರತ ವಿಶ್ವಗುರು ಅಂತ. ನಮ್ ರೈತರ ಸಮಸ್ಯೆ ಅನ್ಎಂಪ್ಲಾಯ್ ನಿರುದ್ಯೋಗಿ ಯುವಕರು ಎಷ್ಟು ದಿನದಿಂದ ಸ್ಟ್ರೈಕ್ ಮಾಡ್ತಿದ್ದಾರೆ ಅಂಡ್ ಎಷ್ಟು ದಿನದಿಂದ ಉದ್ಯೋಗ ಕೇಳ್ತಿದ್ದಾರೆ. ಈ ಸರ್ಕಾರ ಮಾತ್ರ ಏನು ಕೇರ್ ಮಾಡ್ತಾ ಇಲ್ಲ. ಅಂಡ್ ಇವತ್ತು ಈ ಬದಲಾವಣೆ ಆಗುವಂತ ಅವಶ್ಯಕತೆ ಇದೆ ಗೈಸ್. ಎಲ್ಲಿವರೆಗೂ ನಾವು ಸೆಲ್ಫ್ ರೆಸ್ಪೆಕ್ಟ್ ಆಗಿ ನಾವು ಹೋರಾಡೋದಿಲ್ಲ, ಅದು ನಮ್ಮ ಕೈಯೊಳಗೆ ಇದೆ. ನಾವು ಏನ್ ಅನ್ಕೊಂಡಿದೀವಿ, ಯಾರೋ ಒಬ್ಬ ಜಾಬ್ ಮಾಡ್ತಾನೆ ಅಂದ್ರೆ ಅವನು ಸರ್ಕಾರಿ ಹುದ್ದೆ ಒಳಗಿದ್ದು ಎಷ್ಟೇ ಭ್ರಷ್ಟಾಚಾರ ಮಾಡಿದ್ರು ಕೂಡ ಸೊ ಅದನ್ನ ಏನು ನೋಡ್ದೇನೆ, ಅವನು ಜಾಬ್ ಮಾಡ್ತಿದಾನ, ಅವನು ಸರ್ಕಾರಿ ಹುದ್ದೆ ಒಳಗಿದಾನ, ಅವನು ಚೆನ್ನಾಗಿ ಬಂಗ್ಲೆ ಕಟ್ಟಿದಾನ, ಕಾರ್ ತಗೊಂಡಿದಾನ, ಅದು ಗ್ರೇಟ್ ಅನ್ನುವಂತ ಮನೋಭಾವ ಎಲ್ಲಿ ತಕ ಇರ್ತೈತಿ ಅಲ್ಲಿ ತಕ ಅನ್ಎಂಪ್ಲಾಯ್ ಯುವಕರು ಇವತ್ತು ಆತ್ಮಹತ್ಯೆನೂ ಮಾಡ್ಕೋತಾರೆ, ಹಾರ್ಟ್ ಅಟ್ಯಾಕ್ ಆಗಿ ಕೂಡ ಸಾಯ್ತಾರೆ. ಎದಕ್ಕಂದ್ರೆ ಇದೇ ಸಮಾಜನೇ. ಆಮೇಲೆ ಅನೇಕ ಕುಟುಂಬಗಳಲ್ಲಿ ಇದು ಇವತ್ತು ನಮ್ಮ ಸಮಾಜನ ಹಂಗಾಗ್ಬಿಟ್ಟಿದೆ. ಏನಂದ್ರೆ ಬಾಳ್ ಸರ್ತಿ ನಾವು ನಮಗೋಸ್ಕರ ಬಾಳ್ ಕೆಲಸ ಮಾಡೋದನ್ನ ಬಿಟ್ಬಿಟ್ಟಿದ್ವಿ. ಅದೆಷ್ಟೋ ವಿದ್ಯಾರ್ಥಿಗಳು ನೋಡಿದೀನಿ, ಅವ್ರಿಗೆ ಓದಕ್ಕೆ ಬರೆಯೋಕೆ ಇಷ್ಟ ಇಲ್ಲ, ಅವ್ರಿಗೆ ಬಿಸ್ನೆಸ್ ಮಾಡಕ್ಕೆ ಇಷ್ಟ, ಅವ್ರಿಗೆ ಬೇರೆ ಫೀಲ್ಡ್ ಒಳಗೆ ಹೋಗ್ಲಿಕ್ಕೆ ಇಷ್ಟ. ಆದ್ರೆ ಈ ಸಮಾಜ, ಪೇರೆಂಟ್ಸು ಇವರೆಲ್ಲ ಏನ್ ಹೇಳ್ಬಿಟ್ಟಿದ್ದಾರೆ ಅಂದ್ರೆ, ನೀನು ಸರ್ಕಾರಿ ಉದ್ಯೋಗ ಮಾಡಿದ್ರೆ ಮಾತ್ರ ಗ್ರೇಟ್ ಅಂತ ಹೇಳಿದ್ದಾರೆ. ಈವನ್ ಯಾರು ಕೂಡ ಬೇರೆ ಬೇರೆ ಕ್ರೀಡೆಗಳೊಳಗೆ ಭಾಗಿಯಾಗೋದಿಲ್ಲ, ಅಂಡ್ ಕ್ರೀಡಾಪಟು ಆಗೋದು ಕೂಡ ಒಂದು ಕ್ರೈಮ್ ಅಂತ ಅನ್ನೋ ಹಾಗೆ ನಮ್ಮ ಸಮಾಜದೊಳಗೆ ಟ್ರೀಟ್ ಮಾಡ್ತಾರೆ. ಹಿಂಗಾಗಿ ಬಹಳ ಜನ ರೈತರಾಗಕ್ಕೆ ಇಷ್ಟಪಡೋದಿಲ್ಲ. ರೈತರು ನೋಡಿ ಇವತ್ತು ಹುಟ್ಟಿ ಬೆಳೆದು ಸಾಲದೊಳಗೆ ಸಾಯುವಂತ ಒಂದು ಪರಿಸ್ಥಿತಿ ಬಂದಿದೆ. ಎಷ್ಟೋ ಛಲಗಾರ ರೈತರಿದ್ದಾರೆ. ನಾರ್ತ್ ಕರ್ನಾಟಕದೊಳಗೆ ಆಪಲ್ ಬೆಲೆಯನ್ನ, ಅಂದ್ರೆ ಕಾಶ್ಮೀರು, ಉತ್ತರಾಖಂಡು, ಹಿಮಾಚಲ್ ಪ್ರದೇಶದಲ್ಲಿ ಓನ್ಲಿ ಒಂದು ಕೋಲ್ಡ್ ಪ್ರದೇಶದಲ್ಲಿ ಬೆಳೆಯುವಂತ ಆಪಲ್ ಬೆಳೆನ ಮುಧೋಳದೊಳಗೋ, ಬಿಜಾಪುರದೊಳಗೋ, ಕೋಲಾರದೊಳಗೋ ಬೆಳೆ ಬೆಳೆದಂತ ರೈತರಿದ್ದಾರೆ. ಇವ್ರನ್ನ ಯಾಕೆ ನಾವು ಹೀರೋ ಮಾಡ್ತಾ ಇಲ್ಲ? ಮೀಡಿಯಾಗಳು ಎಲ್ಲಿ ಹೋಗಿದಾವೆ, ಏನ್ ಮಾಡ್ತಿದಾವೆ? ಯಾಕೆ ನಾವು ಇಂಥವ್ರನ್ನ ಸಿಲೆಬಸ್ ಒಳಗಿಡೋದಿಲ್ಲ? ಯಾಕೆ ಮಕ್ಕಳ ಹತ್ರ ಇಂಥವ್ರ ಬಗ್ಗೆ ಅವೇರ್ನೆಸ್ ಮಾಡೋದಿಲ್ಲ? ನಮ್ಮ ದೇಶಕ್ಕೆ ನಿಜವಾಗ್ಲೂ ಇಂಥ ಒಂದು ವಿಚಾರ ಮಾಡಿ ಈ ತರದ ಒಂದು ಯೋಜನೆಗಳನ್ನ ತರುವಂತ ಪಾಲಿಟಿಷಿಯನ್ಸ್ ಅವಶ್ಯಕತೆ ಇದೆ. ಮತ್ ಬಾಯಿ ಬಿಟ್ರೆ ಅದೇ ಮೀಸಲಾತಿ ಕೊಡಬೇಕು, ಒಳ ಮೀಸಲಾತಿ ಕೊಡಬೇಕು, ಹೊರ ಮೀಸಲಾತಿ ಕೊಡಬೇಕು, ನಮ್ ಜಾತಿ ಕಮ್ಮಿ ಆಗೈತಿ, ನಿಮ್ ಜಾತಿ ಜಾಸ್ತಿ ಆಗೈತಿ, ಅದ್ರೊಳಗೆ ಬಿದ್ದು ಬಿದ್ದು ಅದೇ ಮತ್ ಸರ್ಕಾರಿ ಜಾಬ್ನೇ ಮಾಡ್ಬೇಕು. ಯಾರು ಅದನ್ನ ಮಾಡ್ತಾರೆ ಅವ್ರು ಮಾತ್ರ ಗ್ರೇಟು. ರೈತರ ಒಂದು ಅಳಲನ್ನ ಕೇಳುವವರು ಯಾರೂ ಇಲ್ಲ. ಓಕೆ, ಸೊ ಆದ್ರಿಂದ ಇವತ್ತು ಸಮಯ ಬಂದಿದೆ ಗೈಸ್, ಈ ರೈತರ ಒಂದು ಸಮಸ್ಯೆಗೆ ಪರಿಹಾರವನ್ನು ಹುಡುಕೋದು ನಿಮ್ ಕೈಯೊಳಗೆ ಇದೆ. ದಯವಿಟ್ಟು ವಿಚಾರ ಮಾಡಿ ನೆಕ್ಸ್ಟ್ ಟೈಮ್ ವೋಟ್ ಹಾಕ್ರಿ. ಯಾರ ಹತ್ರ ಸಿಕ್ಕಾಪಟ್ಟೆ ದುಡ್ಡು ಅಂತ ವೋಟ್ ಹಾಕ್ಬೇಡ್ರಿ, ಅಂಡ್ ಅವ್ರು ದುಡ್ಡು ಕೊಡ್ತಾರೆ ಅಂತ ವೋಟ್ ಹಾಕ್ಬೇಡ್ರಿ. ಹಿಂಗೇನಾದ್ರೂ ಹಾಕಿದ್ರೆ ಈ 81 ಶುಗರ್ ಫ್ಯಾಕ್ಟರಿ ಇವತ್ತು ಅದಾವಲ್ಲ, ಅದ್ರೊಳಗೆ 75ಕ್ಕಿಂತ ಹೆಚ್ಚು ಪಾಲಿಟಿಷಿಯನ್ ಅದಾವು. ಅಂಡ್ ಬಾಳ್ ಸರ್ತಿ ಈ ಪಾಲಿಟಿಷಿಯನ್ಸ್ ನೋಡಿದಾಗ ನನಗೇನ್ ಅನ್ಸುತ್ತೆ, ಅವ್ರು ಹುಟ್ಟಿದ್ದೆ ಆಳ್ಲಿಕ್ಕೆ, ಉಳ್ಕಿದವರೆಲ್ಲ ಹುಟ್ಟಿದ್ದು ಆಳಿಸ್ಕೊಳ್ಳಿಕ್ಕೆ. ಅವ್ರ ಹತ್ರ ಅಂತದೇನಿದೆ ಹೇಳಿ? ಏನ್ ಡಿಗ್ರಿ ಓದಿದಾರ ಅವರು, ಏನ್ ಓದಿ ಏನ್ ಜ್ಞಾನ ಇದೆ, ಏನ್ ರೈತರಿಗೆ ಒಳ್ಳೇದ್ ಮಾಡಿದ್ದಾರೆ, ಅಥವಾ ಏನ್ ಆ ರಾಜ್ಯದೊಳಗೆ ಯಾರಿಗಾದ್ರೂ ಏನ್ ಮಾಡಿದ್ದಾರೆ, ಏನೋ ಒಂದ್ ನಾಲ್ಕು ಮಾತು ಹೇಳಿದಾರೆ, ಯಾರೋ ಒಬ್ಬ ವಿದ್ಯಾರ್ಥಿಯ ಜೀವನ ಬದಲಾಯಿಸಿದಾರ, ಅಥವಾ ಯಾರೋ ಒಬ್ಬ ವ್ಯಕ್ತಿ ಸಾಯ್ಲಿಕ್ಕೆ ಹೊಂಟಿದ್ದಾನೆ, ಅವನನ್ನ ಬದುಕಿಸ್ಲಿಕ್ಕೆ ಏನಾದ್ರೂ ಹೇಳಿ ಅವ್ರು ಏನಾದ್ರೂ ಮಾಡಿದಾರ? ಏನು ಮಾಡಿಲ್ಲ. ಆದ್ರೂ ಕೂಡ ಅಂಥವ್ರಿಗೇನೆ ಅಗೇನ್ ಅಂಡ್ ಅಗೇನ್ ಈ ದೇಶದೊಳಗೆ ವೋಟ್ ಹಾಕ್ತಾರೆ. ಅಂಡ್ ಸೊ ಅವರು ಫ್ಯಾಕ್ಟರಿ ಮೇಲೆ ಫ್ಯಾಕ್ಟರಿ ಕಟ್ತಿದ್ದಾರೆ. ಹಿಂಗಾಗಿ ಭ್ರಷ್ಟಾಚಾರ ಅನ್ನೋದು ಮುಂದುವರಿತಾ ಇದೆ. ರೈತರ ಅಳಲನ್ನ ಕೇಳೋರು ಯಾರು ಇಲ್ಲ. ಸೊ ನಮ್ಮ ನೆರೆಯ ರಾಜ್ಯಗಳಲ್ಲಿ ರೈತರಿಗೆ ಏನು ಮರ್ಯಾದೆ ಕೊಡ್ತಾ ಇದ್ದಾರೆ, ಏನು ಕಬ್ಬಿನ ಬೆಲೆಯನ್ನ ಕೊಡ್ತಿದ್ದಾರೆ, ಅದೇ ತರಾನೇ ಕರ್ನಾಟಕದೊಳಗೂ ಕೊಡ್ಲೇಬೇಕು. ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಮೇಲೆ ಹಾಕುತ್ತೆ, ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಮೇಲೆ ಹಾಕುತ್ತೆ. ಸೊ ಆದ್ರಿಂದ ಇವತ್ತು ಎಲ್ಲ ನಮ್ಮ ಕೈಯೊಳಗೆ ಇದೆ. ಪ್ರಜೆಗಳಾದಂತ ನಾವು ವಿಚಾರ ಮಾಡಿ ಓಟ್ ಹಾಕ್ಲಿಲ್ಲ ಅಂದ್ರೆ ಜಾಬು ಸಿಗೋದಿಲ್ಲ, ನಿಮಗೆ ಬೆಳೆಗೆ ಬೆಲ್ಲದಂತ ಬೆಲೆನೂ ಸಿಗೋದಿಲ್ಲ. ನಾಳೆ ಬದುಕ್ತಾ ಇರೋದು ಕೂಡ ಒಂದು ದಿನ ಡೆಫಿನೆಟ್ಲಿ ವೇಸ್ಟ್. ಯಾಕಂದ್ರೆ ಸರ್ಕಾರ ನಮ್ಮ ಪರವಾಗಿ ಇಲ್ಲೇ ಇಲ್ಲ. ಅಂಡ್ ಸರ್ಕಾರವನ್ನ ನಾವು ಯಾವತ್ತೂ ಬದಲಾಯಿಸಕ್ ಆಗೋದೇ ಇಲ್ಲ. ಅಧಿಕಾರ ಬರುವವರೆಗೂ ಎಲ್ಲರೂ ಕಾಲ್ ಬೀಳ್ತಾರೆ, ಬಂದ ಮೇಲೆ ಎಲ್ಲ ಬದಲಾಗ್ತಾರೆ ಅನ್ನುವಂಥ ಮನಸ್ಥಿತಿ ಬಂದಿದೆ. ಸೊ ಒಂದೇ ನನಗೇನನ್ಸುತ್ತೆ, ಅಧಿಕಾರವನ್ನು ಒಬ್ಬರ ಕೈಯೊಳಗೆ ಕೊಡೋದ್ರಿಂದ ಹಿಂಗಾಗುತ್ತೆ. ಸೊ ಅಧಿಕಾರವನ್ನ ಬೇರೆ ಬೇರೆದವ್ರ ಕೈಯೊಳಗೆ ಪ್ರತಿ ಬಾರಿನೂ ಬೇರೆದವ್ರು ಬಂದಾಗ ಡೆಫಿನೆಟ್ಲಿ ಬದಲಾವಣೆಯನ್ನ ತರಬೇಕು. ಸೊ ತರಬಹುದು ಅಂತ ನನಗನ್ಸುತ್ತೆ. ಅಂಡ್ ಕಬ್ಬು ಬೆಳೆಗಾರರ ಬಗ್ಗೆ ಡೆಫಿನೆಟ್ಲಿ ನಾನು ಕೂಡ ಒಬ್ಬ ರೈತನ ಮಗ ಆಗಿರೋದ್ರಿಂದ ನನಗೆ ಕನ್ಸರ್ನ್ ಇದೆ. ಯಾರಿಗೂ ಕೂಡ ಈ ತರ ಮೋಸ ಆಗಬಾರ್ದು. ಸರ್ಕಾರ ಅವ್ರು ಬೆಳೆದಂತ ಬೆಳೆಗೆ ಅವರ ಒಂದು ಕಷ್ಟಕ್ಕೆ ಇವತ್ತು ರೆಸ್ಪಾಂಡ್ ಮಾಡಲೇಬೇಕು, ಅವ್ರಿಗೆ ಕಬ್ಬಿಗೆ ಬೆಂಬಲ ಬೆಲೆಯನ್ನ ಕೊಡಲೇಬೇಕು ಅಂತ ನಾನು ಕೂಡ ಈ ವಿಡಿಯೋದ ಮೂಲಕ ನಿಮ್ಮ ಪರವಾಗಿ ಡೆಫಿನೆಟ್ಲಿ ಸರ್ಕಾರ ಮೇಲೆ ಒತ್ತಾಯಿಸ್ತೀನಿ. ಅಂಡ್ ನಾನು ಏನ್ ಹೇಳಿದ್ದೀನೋ ಯುವಕರನ್ನ ನಾನು ಪ್ರತಿದಿನ ಈ ಸಮಸ್ಯೆಗಳನ್ನ ಓದಿ ನೋಡಿ ಅದ್ರ ಮೇಲೆ ನನ್ನ ಒಂದು ಅನಿಸಿಕೆಯನ್ನ ನಾನು ಹಂಚ್ಕೊಂಡಿದ್ದೀನಿ. ಈ ದೇಶದೊಳಗೆ ಬದಲಾವಣೆ ಬರಬೇಕು, ಪ್ರತಿಯೊಬ್ರು ಚೆನ್ನಾಗಿ ಬದುಕು ಹಾಗೆ ಆಗ್ಬೇಕು. ಯಾಕಂದ್ರೆ ಸ್ವತಂತ್ರ ಬಂದಂತ ಸಂದರ್ಭದೊಳಗೆ ನಮ್ಗೇನ್ ಸಮಸ್ಯೆಗಳಿದ್ವೋ, ಸೊ ಎಷ್ಟೋ ಜನ ಅವ್ರ ಜೀವನವನ್ನು ತ್ಯಾಗ ಮಾಡಿ ನಮ್ಗೆ ಸ್ವತಂತ್ರ ಕೊಡಿಸಿದ್ದಾರೆ. ಇವತ್ತು ನಮ್ಮ ಭಾರತದೊಳಗೆ ಏನಿಲ್ಲ ಗೈಸ್, ಎಲ್ಲ ಇದಾವೆ. ಆದ್ರೆ ಕೆಲವೊಂದಿಷ್ಟು ಜನ ಮಾತ್ರ ತಿಮ್ಮಿಂಗಲಗಳಿದ್ದಾರೆ. ಅವ್ರೇನ್ ವಿಚಾರ ಮಾಡ್ತಾರೆ ಅಂದ್ರೆ ಎಲ್ಲ ನಮ್ಗೆ ಸಿಗ್ಬೇಕು ಅನ್ನುವಂತ ವಿಚಾರ ಅವ್ರದ್ದಿರೋದ್ರಿಂದಾನೇ ಇವತ್ತು ಉಳ್ಕಿದವರೆಲ್ಲ ಬಡತನದಲ್ಲಿ ಮಿಂದು ಹೋಗುವಂತ ಒಂದು ಪರಿಸ್ಥಿತಿ ಆಗಿದೆ. ಇವನ್ ಕಬ್ಬು ಬೆಳೆಗಾರರು ಬಹಳ ಸರ್ತಿ ಈ ನೀರಾವರಿ ಯೋಜನೆ ಮಾಡಿದಾಗ ಅವ್ರಿಗೆ ಅವ್ರ ಜಮೀನಿಗೆ ಕೂಡ ದುಡ್ಡನ್ನ ಕೊಟ್ಟಿಲ್ಲ. ಇನ್ನೂವರೆಗೆ ಆದ್ರೂ ಕೂಡ ಆ ಒಂದು ದುಡ್ಡನ್ನ ರೈತರಿಗೆ ಕೊಟ್ಟಿಲ್ಲ. ಅದನ್ನು ಕೂಡ ಕೊಡುವಂತ ಯೋಜನೆಗಳನ್ನ ಆದಷ್ಟು ಬೇಗ ಸರ್ಕಾರ ಅರೇಂಜ್ಮೆಂಟ್ಸ್ ನ ಮಾಡಬೇಕು. ಇಲ್ಲ ಅಂದ್ರೆ ಇನ್ನೂ ಹೆಚ್ಚು ರೈತರು ಈ ಒಂದು ಹೋರಾಟಕ್ಕೆ ಇಳಿದ್ರೆ ಆಮೇಲೆ ಸರ್ಕಾರಕ್ಕೆ ಇದು ಡೆಫಿನೆಟ್ಲಿ ಒಂದು ದೊಡ್ಡ ಚಾಲೆಂಜ್ ಆಗಿ ಕೂಡ ಹೊರಹೊಮ್ಮುತ್ತದೆ. ಇವತ್ತು ಜಸ್ಟ್ ಒಂದು ಹಂಗೆ ನಾವು ಹೇಳ್ತೀವಿ ನಾವು ಮಾಡ್ತೀವಿ ಅನ್ನುವಂಥದ್ದು ಬೇಕಾಗಿಲ್ಲ, ಅಂಡ್ ಆಕ್ಷನ್ ಮಾಡುವಂತ ಅವಶ್ಯಕತೆ ಇದೆ. ಅಂಡ್ ಯಾರು ಹೇಳಿದ್ರು ಕೇಳ್ದೇನೆ ಎಲ್ಲಿ ತನಕ ಪ್ರೈಸ್ ಡಿಸೈಡ್ ಮಾಡ್ತಾರೆ ಸರ್ಕಾರ, ಅವಾಗ ಮಾತ್ರ ರೈತರು ಈ ಸ್ಟ್ರೈಕ್ ಅನ್ನ ನಿಲ್ಲಿಸಬೇಕು ಅಂತ ನನಗನ್ಸುತ್ತೆ ಗೈಸ್. ನಿಮ್ಮ ಅನಿಸಿಕೆ ಏನು ನಾನು ಹೇಳಿದ್ರ ಬಗ್ಗೆ ಅಥವಾ ರೈತರ ಸಮಸ್ಯೆ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಪ್ರಾಬ್ಲಮ್ ಏನು ಅಂದ್ರೆ ನಮ್ಮ ದೇಶದೊಳಗೆ ಯಾರೂ ಮಾತಾಡೋದಿಲ್ಲ, ಮಾತಾಡುವಂತ ಶಿಕ್ಷಣನ ನೀವು ಯಾರೂ ಪಡೆದಿಲ್ಲ, ಅದು ಒಂದು ಪ್ರಾಬ್ಲಮ್. ನಿಮ್ಗಿರುವಂತ ಸಮಸ್ಯೆಗಳನ್ನೇ ಮಾತಾಡಕ್ಕಾಗೋದಿಲ್ಲ ಅಂದ್ರೆ ಬೇರೆಯವ್ರ ಸಮಸ್ಯೆ, ಆಮೇಲೆ ಸರ್ಕಾರಿ ಜಾಬ್ ಒಳಗೆ ಹೋಗಿ ಏನ್ ಮಾಡ್ತಾರೋ ನನ್ನ ವಿದ್ಯಾರ್ಥಿಗಳು ಅದೇ ಅರ್ಥ ಆಗೋದಿಲ್ಲ. ರೈತರಿಗೆ ಇರುವಂತ ಸಮಸ್ಯೆಗಳನ್ನ ಹೇಳಿ, ಯಾಕೆ ಅವ್ರು ಆತ್ಮಹತ್ಯೆಗೆ ಶರಣಾಗ್ತಿದ್ದಾರೆ ಅದನ್ನ ಹೇಳಿ, ಕಬ್ಬಿಗೆ ಬೆಂಬಲ ಬೆಲೆ ಯಾಕೆ ಕೊಡ್ಬೇಕು ಅಂತ ಹೇಳ್ರಿ. ನಿಮ್ಮ ತಂದೆ ತಾಯಿ ಕೂಡ ಈ ಕಬ್ಬಿನ ತೋಟದೊಳಗೆ ಕೆಲಸ ಮಾಡೋರಾಗಿರ್ತಾರೆ. ಅಂಡ್ ಎಷ್ಟೋ ಬಾರಿ ನೀವು ಕೂಡ ಅದ್ರೊಳಗೆ ಕೆಲಸ ಮಾಡಿ ಬಂದಿರ್ತೀರಿ. ಅಲ್ಲಿರುವಂತ ಸಮಸ್ಯೆಗಳನ್ನ ಯಾಕೆ ಹೇಳೋದಿಲ್ಲ? Because ನೀವ್ ಎಲ್ಲಿ ತನಕ ಹೇಳೋದಿಲ್ಲ, ಜಗತ್ ಕೇಳೋದಿಲ್ಲ. ಅಂಡ್ ನೀವ್ ಹೇಳಿಲ್ಲ ಅಂದ್ರೆ ಸೊ ಯಾರಿಗೂ ಏನು ಪರ್ಕು ಬೀಳೋದಿಲ್ಲ. And we need to talk. So ಇದ್ರ ಬಗ್ಗೆ ನಾವು ಮಾತನಾಡುವಂತ ಅವಶ್ಯಕತೆ ಇದೆ ಅಂತ ನನಗನ್ಸುತ್ತೆ ಗೈಸ್. ನೀವು ಅರಿತಿರುವಂತ ಸಮಸ್ಯೆಗಳನ್ನು ಕೂಡ ಹೇಳಿ.
ಸೊ ಒಟ್ನಲ್ಲಿ ರೈತರಿಗೆ ಒಂದು ನ್ಯಾಯ ಸಿಗಬೇಕು ಅಂತ ನನ್ನ ಅನಿಸಿಕೆ. Thank you so much for watching the video.